ಬೀದರ್ ಜಿಲ್ಲೆಯಲ್ಲಿ ಹದಿನೈದು ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಬಹಳ ಮುಖ್ಯವಾಗಿ ರಾಜ್ಯದ ಇತಿಹಾಸದಲ್ಲೇ ಎರಡನೇ ಅತಿದೊಡ್ಡ ಗಾಂಜಾ ಬೇಟೆ ಇದು. ಬೀದರ್ ಜಿಲ್ಲೆಯಲ್ಲಿ ಹದಿನೈದು ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನ ಸೀಸ್ ಮಾಡಲಾಗಿದೆ. ರಾಜ್ಯದ ಇತಿಹಾಸದಲ್ಲಿ ಎರಡನೇ ಬಾರಿಗೆ ಅತಿದೊಡ್ಡ ಗಾಂಜಾವನ್ನ ಬೇಟೆಯಾಡಲಾಗಿದೆ, ಸೀಸ್ ಮಾಡಲಾಗಿದೆ. ಕ್ರೈಮ್ ಬ್ಯೂರೋ ಹಾಗೂ ಪೊಲೀಸರು ಜಂಟಿ ಕಾರ್ಯಾಚರಣೆಯನ್ನ ನಡೆಸಿ ಹದಿನೈದು ಕೋಟಿ ರೂಪಾಯಿ ಮೌಲ್ಯದ ಗಾಂಜಾ ಸೀಸ್ ಮಾಡಿದ್ದಾರೆ. ಒರಿಸ್ಸಾ ರಾಜ್ಯದ ಮಲ್ಕಾನ್ಗಿರಿ ಅರಣ್ಯ ಪ್ರದೇಶದಿಂದ ಸಾಗಾಟ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡ್ತಾ ಇದ್ದ ಗ್ಯಾಂಗ್ ಅನ್ನ ಸದ್ಯ ಬಂಧಿಸಲಾಗಿದೆ, ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡ್ತಾ ಇದ್ದಂತಹ ಗ್ಯಾಂಗ್ ಅದು ಲಾರಿಯಲ್ಲಿ ಸೀಕ್ರೆಟ್ ಚೇಂಬರ್ನಲ್ಲಿ ಇಟ್ಟುಕೊಂಡು ಈ ಗ್ಯಾಂಗ್ ಸಾಗಾಟವನ್ನ ಮಾಡ್ತಾ ಇರುತ್ತೆ. ಲಾರಿಯಲ್ಲೇ ಒಂದು ಸೀಕ್ರೆಟ್ ಪ್ಲೇಸ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಗಾಂಜಾ ಇಟ್ಟು ಸಾಗಾಟ ಮಾಡಲಾಗ್ತಾ ಇರುತ್ತೆ. ಜಿಲ್ಲೆಯ ಔರಾದ್ ತಾಲೂಕಿನ ವನಮಾರಪಳ್ಳಿ ಚೆಕ್ ಪೋಸ್ಟ್ ಬಳಿ ಪೊಲೀಸರು ಕಾರ್ಯಾಚರಣೆ ನಡೆಸಿದಾಗ, ಪರಿಶೀಲನೆ ಮಾಡಿದಾಗ ಗಾಂಜಾ ಇರುವುದು ಪತ್ತೆಯಾಗಿರುತ್ತೆ. ಒಟ್ಟು ಮೌಲ್ಯ ನೋಡಿ ಹದಿನೈದು ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಲಾರಿಯಲ್ಲಿ ಕಟ್ಟಿಗೆ ಮತ್ತು ಸಿಮೆಂಟ್ ಇಟ್ಕೊಂಡು ಮಹಾರಾಷ್ಟ್ರಕ್ಕೆ ಸಾಗಾಟವನ್ನು ಇವರು ಮಾಡ್ತಾ ಇರ್ತಾರೆ. ಬೃಹತ್ ಗಾತ್ರದ ಗಾಂಜಾ ಸಾಗಾಟ ದಾಳಿ ಇದಾಗಿದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ವಶಕ್ಕೆ ಪಡೆದಿರುವಂತಹ ಗಾಂಜಾ ಜೊತೆಗೆ ವಶಕ್ಕೆ ಪಡೆದುಕೊಂಡಿರುವವರನ್ನ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಆ ಲಾರಿಯನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಈ ಲಾರಿಯಲ್ಲಿ ಏನ್ ಮಾಡ್ಬಿಟ್ಟಿರ್ತಾರೆ, ಒಂದು ಸೀಕ್ರೆಟ್ ಚೇಂಬರ್ ಅಂತ ಮಾಡಿರ್ತಾರೆ. ಈ ಕಳ್ಳ ಸಾಗಾಟ ಮಾಡುವ ಸಂದರ್ಭದಲ್ಲಿ ಪೊಲೀಸ್ನವರ ಕಣ್ತಪ್ಪಿಸೋದಕ್ಕೆ ಮಾಡುವಂತಹ ಒಂದು ಪ್ಲಾನ್. ಅದರಲ್ಲಿ ಹದಿನೈದು ಕೋಟಿ ರೂಪಾಯಿ ಮೌಲ್ಯದ ಗಾಂಜಾವನ್ನಿಟ್ಟುಕೊಂಡು ಮಹಾರಾಷ್ಟ್ರಕ್ಕೆ ಸಾಗಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಔರಾದ್ ಚೆಕ್ ಪೋಸ್ಟ್ನ ಬಳಿ ಪರಿಶೀಲನೆ ನಡೆಸಿದಾಗ ಪೊಲೀಸ್ನವರಿಗೆ ಗಾಂಜಾ ಇರೋದು ಪತ್ತೆಯಾಗುತ್ತೆ. ಈ ನಿಟ್ಟಿನಲ್ಲಿ ಗಾಂಜಾವನ್ನ ಸೀಲ್ ಮಾಡಲಾಗಿದೆ.